ರಾಜ್ಯ ಬಿಜೆಪಿ ಮಾತ್ರ,
ಕೊಟ್ಟಿದ್ದೀವಿ.
ಅಸಮಾಧಾನದ ಇಲ್ಲಿ ಇಲ್ಲಿ ನಾಯಕರ ಅಸಮಾಧಾನದ ಬಗ್ಗೆ ಎಷ್ಟು ಪೇಜಲ್ಲಿ ಇದೆ?
ರಾಜ್ಯ ಬಿಜೆಪಿ ಮಾತ್ರ ಎಷ್ಟು ಪೇಜ್ ಬರ್ದಿದ್ದೀರಾ ಅಂತ ಸರ್
ಯಾವುದು
ಬಿಜೆಪಿ ನಾಯಕರ ಅಸಮಾಧಾನದ ಬಗ್ಗೆ
ರಾಜ್ಯ ಬಿಜೆಪಿ?
ಬಿಜೆಪಿ ನಾಯಕರು ಯಾರು ಕೂಡ ಅಸಮಾಧಾನ ಇಲ್ಲ. ರಾಜ್ಯ ಮಟ್ಟದ ನಾಯಕರ ಮೇಲೆ ನನಗೆ ಯಾವುದು ಕೂಡ ಅಸಮಾಧಾನ ಇಲ್ಲ.
ನಿಮಗೆ ಅಸಮಾಧಾನ
ಅವ್ರ ಮೇಲೆ ಇದ್ರೆ ಹೇಳಿ
ಸರ್, ಈಗ ಸದಾನಂದ ಗೌಡ್ರು ಒಂದ್ ಮಾತು ಹೇಳಿದ್ದಾರೆ, ಬಿಜೆಪಿಯನ್ನ ಚುನಾವಣೆ ಮುಗಿದ್ಮೇಲೆ ಕ್ಲೀನ್ ಮಾಡುವಂತ ಕೆಲಸ ಆಗ್ಬೇಕಾಗುತ್ತೆ,
ಶುದ್ಧೀಕರಣ ಮಾಡ್ತೀವಿ ಅಂತ ಸರ್,
ಶುದ್ಧೀಕರಣ ಮಾಡ್ತೀನಿ ಅಂತ.
ಶುದ್ಧೀಕರಣ ಮಾಡ್ಬೇಕು ಅಂತ.
ಶುದ್ಧೀಕರಣ ಆಗ್ಬೇಕು
ನೀವೇನ ಕೈ ಜೋಡಿಸ್ತೀರಾ ಸರ್ ಅದಕ್ಕೆ?
ನೋಡಿ.
ಸರ್.
ನಂದು ಬೆಂಗಳೂರು ನಾರ್ತ್ ಬರ್ತದೆ. ಡಿ ಬಿ ಚಂದ್ರೇಗೌಡರು ಐದು ವರ್ಷ ಇದ್ದರು, ಸದಾನಂದ ಗೌಡರು ಹತ್ತು ವರ್ಷ ಇದ್ದರು. ಒಂದೇ ಒಂದು ಸಣ್ಣ ವ್ಯತ್ಯಾಸ ಕೂಡ ಈ ನಾರ್ತ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಲಿ ಆಗಲಿಲ್ಲ. ಇವತ್ತು ಬಿಜೆಪಿ ಅಭ್ಯ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ದಾರೆ. ನಾನು ಹತ್ತು ವರ್ಷ ಎಮ್ ಎಲ್ ಎ ಆಗಿದ್ದೀನಿ, ಮಂತ್ರಿ ಆಗಿದ್ದೀನಿ. ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ನಾನೇ ಹೋಗೋಕ್ಕೆ ನಾನೇ ಭಯ ಪಡ್ತಾ ಇದ್ದೀನಿ. ಯಾವ ಟೈಮ್ನಲ್ಲಿ ಏನು ಮಾತಾಡ್ತಾರೋ, ಯಾವ ಟೈಮಲ್ಲಿ ಏನು ದ್ವೇಷ ಭಾಷಣ ಮಾಡ್ತಾರೋ, ಯಾವ ಟೈಮಲ್ಲಿ ನನ್ನ ವಿರುದ್ಧ ಮಾತನಾಡ್ತಾರೋ, ಯಾರು ಯಾರು ಯಾರನ್ನ ಎತ್ಕಡ್ತಾರೆ ಅಂತಕ್ಕಂಥದ್ದು ನನಗೂ ಕೂಡ ನನ್ನ ಕ್ಷೇತ್ರಕ್ಕೆ ಹೋಗೋಕ್ಕೆ ಭಯ ಆಗ್ತಾ ಇದೆ ಒಂದು ವಾರದಿಂದ ಈಚೆಗೆ.
ಕುಮಾರ್ ನಾಯಕ್ ಅಂಜೂರ ಕೃಷಿ ಮಾಡಿ ಎಕರೆಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಂದ್ರೆ ಶೋಭಾ ಕರಂದ್ಲಾಜೆ ಅನೌನ್ಸ್ ಆದ್ಮೇಲೆ ಸರ್.
ಸದಾನಂದ ಗೌಡರು ಹತ್ತು ವರ್ಷ Congress, B J P, J D S ಮೂರನ್ನು ಒಂದೇ ಥರ ನೋಡ್ಕೊಂಡಂಥ ಸಂದರ್ಭ. ಒಂದೇ ಒಂದು ಬೆಂಕಿ ಉಗುಳ್ತಕ್ಕಂಥ ಮಾತು ಯಾವತ್ತೂ ಕೂಡ ಸದಾನಂದ ಗೌಡರು ಆಡಲಿಲ್ಲ. ಒಂದೇ ಒಂದು ಮಾತು ಡಿ ಬಿ ಚಂದ್ರೇಗೌಡರು ಕೂಡ ಆಡಲಿಲ್ಲ ಅಗೇನೆಸ್ಟ್ ಆಗಿ. ಇವ್ರು ಇನ್ನೂ ಬಂದೇ ಇಲ್ಲ, ಇನ್ನೂ ಎಲ್ಲ ಓಟೇ ಕೇಳ್ತಾ ಇಲ್ಲ. ಇವನ್ ನಾನು ಶಾಸಕ ಇದ್ರೂ ಕೂಡ ನನ್ನ ಕ್ಷೇತ್ರಕ್ಕೆ ಬಂದು ಬೆಂಕಿ ಅಂತ ಉಂಡೆನ ಮಾತನಾಡ್ತಕ್ಕಂಥದ್ದು ನೋಡಿದ್ರೆ ನಾನು ಶಾಸಕ ಆಗಿ ನನಗೆ ಭಯ ಆಗ್ತದೆ. ಇದೇ ಥರ ಆದರೆ ಪೊಲೀಸ್ ಕಮಿಷನರ್ನ ಭೇಟಿ ಮಾಡಿ ನನ್ನ ರಕ್ಷಣೆಯನ್ನು ಕೇಳಬೇಕಾದಂಥ ಪರಿಸ್ಥಿತಿ ನನ್ನ ಕ್ಷೇತ್ರದಲ್ಲಿ ಆಗ್ತದೆ. ಅಂದರೆ ಇನ್ನು ಬೆಂಗಳೂರಿನಲ್ಲಿ ಯಾವ ಥರ ಎಲ್ಲೋ ತಮಿಳ್ನಾಡವ್ರು ಬರ್ತಾರೆ, ಎಲ್ಲೋ ಡೆಲ್ಲಿಯವ್ರು ಬರ್ತಾರೆ, ಎಲ್ಲೋ ಇನ್ನೊಂದು ಬರ್ತಾರೆ, ಬಾಂಬ್ ಇಕ್ತಾರೆ ಅಂತ ಹೇಳಿದ್ರೆ ಇದೇನು ಬೆಂಗಳೂರು ಶಾಂತಿ ಇರ್ತಕ್ಕಂಥದ್ದನ್ನ ಇವರು ಎಂ ಪಿ ಆಗಕ್ಕೆ ಬಂದಿದ್ದಾರಾ, ಇಲ್ಲರ ಬೆಂಕಿ ಹಚ್ಚಕ್ಕೆ ಬಂದಿದ್ದಾರಾ, ಏನಿದು ನನಗೆ ಅರ್ಥವಾಗ್ತಾ ಇಲ್ಲ.
ಸರ್ ಯಾರು ಸರ್ ನೇರವಾಗಿ ಹೇಳಿ ಸರ್ ಯಾರು?
ನಮಸ್ಕಾರ, ಎಲ್ಲರೂ ಒಳ್ಳೇದಲ್ಲ.